Hello guys, welcome back my YouTube channel friend, Bhanupriya creations YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ ಫ್ರೆಂಡ್. ನಾನಿವತ್ತು ಫ್ರೆಂಡ್ ಬೇಳೆ ಪಪ್ಪು ಅಂತಲೇ ಈ ಸಾಂಬಾರು ಹೆಸರು ಫ್ರೆಂಡ್. ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಸೊ ಮೊದಲಿಗೆ ಫ್ರೆಂಡ್ 2 ಬೌಲ್ನಲ್ಲಿ ಬೇಳೆಕಾಳನ್ನ ತಗೊಂಡು ಅದನ್ನು ನಾನು ನೆನೆಸಿ ಇಡ್ತಾ ಇದ್ದೀನಿ ಫ್ರೆಂಡ್. ಒಂದು 15 ನಿಮಿಷ ಇಟ್ಟರೆ ಸಾಕಾಗೋಗುತ್ತೆ. ನೀವು ಸಾಂಬಾರು ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಇದನ್ನು ನೆನೆಸಿ ಇಟ್ಕೊಳ್ಳಿ ಫ್ರೆಂಡ್. ನೆನೆಸಿರುವಂಥ ನೀರನ್ನ ತೆಗೆದ್ಬಿಟ್ಟು ಫ್ರೆಂಡ್ ಒಂದು ಕುಕ್ಕರ್ಗೆ ನಾನು ಬರೀ ಬೇಳೆ ಮಾತ್ರನೇ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್. ನೆನೆಸಿರುವ ನೀರನ್ನ ಆ್ಯಡ್ ಮಾಡ್ಕೋಬೇಡಿ, ಅದನ್ನು ಸ್ಕಿಪ್ ಮಾಡಬೇಡಿ, ಬೇರೆ ನೀರು ಆ್ಯಡ್ ಮಾಡ್ಕೊಳ್ಳಿರಿ. ಸೊ ನೆಕ್ಸ್ಟು ಫ್ರೆಂಡ್ ಬೇಳೆನೆಲ್ಲ ಹಾಕ್ಕೊಂಡು ನಂತರ ಫ್ರೆಂಡ್ ಒಂದೊಂದಾಗಿ ಒಂದೊಂದಾಗೆ ನಾನು ಐಟಮ್ಸ್ಗಳನ್ನ ಹೇಳ್ತೀನಿ, ಆ ಐಟಮ್ಸ್ಗಳನ್ನ ನೀವು ಆ್ಯಡ್ ಮಾಡ್ತಾ ಹೋಗಿ. ಸೊ ನೀರನ್ನ ಆ್ಯಡ್ ಮಾಡಬೇಡಿ. ಸೊ ಈ ಕೂಡಲೇ ನನ್ನ ವೀಡಿಯೋ ನೋಡ್ತಾ ಇರೋರು ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೇಳೆ ಹಾಕಿದ್ದೀನಿ ಫ್ರೆಂಡ್ ಕುಕ್ಕರ್ಗೆ. ಫ್ರೆಂಡ್ ಕುಕ್ಕರ್ಗೆ ಬೇಳೆ ಹಾಕಿದ ನಂತರ ಫ್ರೆಂಡ್ ನಾನಿಲ್ಲಿ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ಒಂದೊಂದಾಗಿ ಹಾಕ್ತಾ ಹೋಗ್ತೀನಿ, ಇಂಗ್ರೀಡಿಯೆಂಟ್ಸು ನೋಡ್ಕೊಳ್ಳಿ. ಸೊ 2 ಸೈಜಸ್ದು ಟೊಮೊಟೊನ ನಾನು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ಫ್ರೆಂಡ್. ನಂತರ ಫ್ರೆಂಡ್ ನಾನಿಲ್ಲಿ ಇದಕ್ಕೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸಣ್ಣ ಸಣ್ಣ ಸೈಜಸ್ದು ಎರಡನ್ನ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್. ನೆಕ್ಸ್ಟು ಫ್ರೆಂಡ್ ನೀವಿಲ್ಲಿ ಇದಕ್ಕೆ ಅದೇ ಟೊಮೊಟೊದು ನೀರಿತ್ತಲ್ಲ ಅದನ್ನೇ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರೇನು ಸ್ಕಿಪ್ ಮಾಡಬೇಡಿ ಟೊಮೊಟೊದು. ಟೊಮೊಟೊ ರಸ ಹಾಕಿದ್ರೆ ಸಾಂಬಾರಿಗೆ ಏನಿಲ್ಲ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಫ್ರೆಂಡ್ ನೀವು ಸಾಂಬಾರು ಎಣ್ಣೆ ಯಾವುದು ಯೂಸ್ ಮಾಡ್ತೀರಾ, ಸನ್ ಪ್ಯೂರ್ ಆಗಲಿ ಯಾವುದೇ ಆಗಲಿ, ನೀವು ಅದನ್ನು ಸ್ವಲ್ಪ 2 ಚಮಚದಷ್ಟು ಇಲ್ಲಾಂದರೆ 1 ಚಮಚದಷ್ಟು ಸಾಂಬಾರು ಎಣ್ಣೆನ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್. ಆ್ಯಡ್ ಮಾಡಿದ ನಂತರ ಫ್ರೆಂಡ್ ನಾನಿಲ್ಲಿ 1 ಚಿಟಿಕೆಯಷ್ಟು ಅರಿಶಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ಅರಿಶಿನ ಪುಡಿನ ಆ್ಯಡ್ ಮಾಡಿದ ನಂತರ ಫ್ರೆಂಡ್ ನೀರನ್ನ ಒಂದು ಸ್ವಲ್ಪ ಬೇಳೆ ಮುಳುಗುವಷ್ಟು ಹಾಕ್ಕೊಳ್ಳಿ ಫ್ರೆಂಡ್. ಜಾಸ್ತಿ ನೀರು ಅವಶ್ಯಕತೆ ಇಲ್ಲ. ಈ ಟೊಮೊಟೊ ಪಪ್ಪು ಮಾಡೋದು ಹೇಗೆ ಅಂದರೆ ಕ್ವಾಂಟಿಟಿ ನೀರು ಕಮ್ಮಿ ಇದ್ರೇ ಚೆನ್ನಾಗಿರೋದು ಫ್ರೆಂಡ್. ಗಟ್ಟಿಯಾಗಿರಬೇಕು ಫ್ರೆಂಡ್, ಗಟ್ಟಿಯಾಗಿದ್ರೇ ಚೆನ್ನಾಗಿರೋದು. ಅನ್ನದ ಜೊತೆ, ಪರೋಟ ಜೊತೆ, ನೀವು ಯಾವುದ್ರ ಜೊತೆನಾದರೂ ಸರ್ವ್ ಮಾಡ್ಕೊಂಡು ತಿನ್ಬೋದು ಫ್ರೆಂಡ್. ಮುದ್ದೆ ಜೊತೆಗೂ ಕೂಡ ತಿನ್ಬೋದು ಫ್ರೆಂಡ್, ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀರನ್ನ ನಾನು ಬೇಳೆ ಮುಳುಗುವಷ್ಟು ಮಾತ್ರನ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ 3 ನಿಮಿಷ 3 ವಿಸಲ್ಲು ನಾನು ಕೂಗಿಸ್ಕೊಳ್ತೀನಿ ಫ್ರೆಂಡ್. 3 ವಿಸಲ್ ಏನಕ್ಕೆ ಕೂಗಿಸ್ಬೇಕು ಅಂದರೆ ಈ ಬೇಳೆ ಪಪ್ಪು ಮಾಡೋದಕ್ಕೆ ಫ್ರೆಂಡ್, ಬೇಳೆ ಚೆನ್ನಾಗಿ ಸಾಫ್ಟಾಗಿ ಬೆಂದಿದ್ರೇ ಅದು ಚೆನ್ನಾಗಿ ಬರೋದು ಒಗ್ಗರಣೆ ಮಾಡ್ಕೊಳ್ಳುವಾಗ. ನೆಕ್ಸ್ಟ್ ಫ್ರೆಂಡ್ ನಾನಿಲ್ಲಿ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಫ್ರೆಂಡ್ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕರಿಬೇವಿನ ಸೊಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಸೊ ನೆಕ್ಸ್ಟು ಫ್ರೆಂಡ್, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿನೂ ಎರಡೆರಡು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್. ನಂತರ ಫ್ರೆಂಡ್, ನಾನಿಲ್ಲಿ ಇದಕ್ಕೆ ಇನ್ನೂ ಒಂದು ಈರುಳ್ಳಿನಲ್ಲಿ ಅರ್ಧ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದು ಕೂಡ ಆ್ಯಡ್ ಮಾಡ್ತೀನಿ. ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್. ಆ ಬೆಳ್ಳುಳ್ಳಿ ಫ್ಲೇವರ್ ಸಾಂಬಾರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಗಮ್ ಅಂತ ಇರುತ್ತೆ ಫ್ರೆಂಡ್. ಒಗ್ಗರಣೆ ಹಾಕೋ ಟೈಮಲ್ಲಿ ವಾವ್, ಪರಿಮಳ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್. ಇದೇ ಥರ ನೀವು ಟ್ರೈ ಮಾಡಿ. ಇದನ್ನು ಫ್ರೈ ಮಾಡ್ಕೊಂಡ ನಂತರ ಫ್ರೆಂಡ್, ನಮ್ಮದಿಲ್ಲಿ ಬೇಳೆ ಪಪ್ಪು ರೆಡಿಯಾಗಿದೆ. ಅಂದರೆ ನಾವೇನು ಬೇಯಿಸ್ಕೊಂಡಿದ್ದೋ, ವಿಸಲ್ ಕೂಗಿಸ್ಕೊಂಡಿದ್ದೋ, ಈ ಥರ ಆದರೆ ಸಾಕು ಫ್ರೆಂಡ್. ಈ ಥರ ಗಟ್ಟಿಯಾಗಿರಬೇಕು, ನೀರನ್ನ ಅದಕ್ಕೆ ಕಮ್ಮಿಯಾಗಿ ಹಾಕ್ಕೊಳ್ಳಿ ಅಂತ ಹೇಳಿದ್ದು ಫ್ರೆಂಡ್. ನಾನು ಏನು ಒಗ್ಗರಣೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಇವಾಗ ಬೇಯಿಸಿರುವಂಥ ಟೊಮೊಟೊ ಬೇಳೆನ ಮಿಕ್ಸ್ ಮಾಡ್ತಾ ಇದ್ದೀನಿ ಫ್ರೆಂಡ್. ಮಿಕ್ಸ್ ಮಾಡಿದ ನಂತರ ಫ್ರೆಂಡ್, ನಾನಿಲ್ಲಿ ಮನೆಯಲ್ಲಿ ತಯಾರಿಸಿರುವಂಥ ಖಾರದ ಪುಡಿ ಇದ್ದರೆ ಖಾರದ ಪುಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ MTR sambar ಪುಡಿ ಬರುತ್ತೆ ಫ್ರೆಂಡ್, ಅದನ್ನು ಬೇಕಿದ್ದರೆ ಹಾಕ್ಕೋಬಹುದು. ಸೊ ಒಂದು ಚಿಟಿಕಿಯಷ್ಟು ನಿಂಬೆಹಣ್ಣನ್ನ ನೆನೆಸಿ ಅದ್ರ ನೀರನ್ನ ಆ್ಯಡ್ ಮಾಡ್ತಾಯಿ ಫ್ರೆಂಡ್ ಒಂದು ಸ್ವಲ್ಪ. ಸೊ ನೀರನ್ನ ಹಾಕ್ಕೊಂಡು ಖಾರದ ಪುಡಿನ 2 ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್. ನೀರೇನು ಜಾಸ್ತಿ ಹಾಕೋಬೇಡಿ, ನೀರು ಅವಶ್ಯಕತೆ ಇಲ್ಲ ಈ ಟೊಮೊಟೊ ಪಪ್ಪು ಮಾಡಲಿಕ್ಕೆ ಫ್ರೆಂಡ್. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್. ಕುದಿಸಿದ ನಂತರ ಫ್ರೆಂಡ್, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು, ರುಚಿ ಹಾಕಿದ ನಂತರ ಫ್ರೆಂಡ್, ನೀವು ಸಣ್ಣದಾಗಿ ಹಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಗಟ್ಟಿಯಾಗಿದ್ರೇ ತುಂಬ ಚೆನ್ನಾಗಿರೋದು ಫ್ರೆಂಡ್. ಅನ್ನ, ಮುದ್ದೆ, ಚಪಾತಿ, ಪರೋಟ ಎಲ್ಲದ್ರ ಜೊತೆನೂ ಸರ್ವ್ ಮಾಡ್ಕೊಂಡು ತಿನ್ಬೋದು. ಇಡ್ಲಿಗಂತೂ ತುಂಬಾ ಚೆನ್ನಾಗಿರುತ್ತೆ, ದೋಸೆ ಕಾಂಬಿನೇಷನ್ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್. ಈ ಥರ ಮನೇಲಿ ಒಂದ್ಸಲ ಟ್ರೈ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಹೇಗೆ ಬಂತು ಅಂತ. ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಮರೀತಿದ್ದೀರಾ ಅಂದರೆ ಪ್ಲೀಸ್ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ನಾನಿಲ್ಲಿ ಈ ಸಾಂಬಾರನ್ನ ಫ್ರೆಂಡ್ ಚಪಾತಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್. ಚಪಾತಿ ಜೊತೆ ತಿಂದರೆ ಇನ್ನೂ ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. So thank you for watching friend.